ಅಚೀವರ್ಸ್ ಕೋಚಿಂಗ್ ಸೆಂಟರ್ ಶಿವಮೊಗ್ಗ. ನಮ್ಮಲ್ಲಿ ಪರಿಣಿತ ತಜ್ಞ ಪ್ರಾಧ್ಯಾಪಕರಿಂದ C E T, NEET coaching, crash courses, long term ಕ್ಲಾಸ್ಗಳಿಗೆ ತರಬೇತಿ ಸಿಗಲಿದೆ. ವಿಳಾಸ: ಅಚೀವರ್ಸ್ ಟ್ರಸ್ಟ್, ತಿಲಕ್ ನಗರ, ಒಂದನೇ ತಿರುವು, ರಾಘವೇಂದ್ರ ಸ್ವಾಮಿ ಮಠ, ವಾಸವಿ ಸರ್ಕಲ್ ಹತ್ತಿರ, Shivamogga. Mobile number seven three three seven six eight three double six eight, seven eight one two nine two six seven zero two, ಏಳು ಮೂರು ಮೂರು ಏಳು ಆರು ಎಂಟು ಮೂರು ಆರು ಆರು ಎಂಟು, ಏಳು ಎಂಟು ಒಂದು ಎರಡು ಒಂಬತ್ತು ಎರಡು ಆರು ಏಳು ಸೊನ್ನೆ ಎರಡು.
ಒಕ್ಕೂಟ ಶಿವಮೊಗ್ಗ ಸೇರಿ ನಾಟಕ ಅಕಾಡೆಮಿ ಜೊತೆಗೂಡಿ ಒಂದು ದಿನದ ಆ, ಆ, ಶಿವಮೊಗ್ಗ ಆ, ಶಿವಮೊಗ್ಗ ಅನ್ನೋದನ್ನ ಒಂದು ಕ್ಯಾನ್ವಾಸ್ ಆಗಿ ಯೂಸ್ ಮಾಡ್ಕೊಳ್ತಾ ಶಿವಮೊಗ್ಗದ ಬೇರೆ ಬೇರೆ ಭಾಗಗಳಲ್ಲಿ ರಂಗ ಚಟುವಟಿಕೆಗಳು ಮತ್ತು ರಂಗ ಭೂಮಿಯ ಕೆಲಸಗಳಿಗೆ ಏನೇನಿದೆ ಅದೆಲ್ಲದನ್ನೂ ಕೂಡ ಪ್ರದರ್ಶನ ಮತ್ತು ಅಲ್ಲಿ ಪ್ರಾತ್ಯಕ್ಷಿತೆ ಆಗಬೇಕು ಅನ್ನೋ ಕಾರಣದಿಂದಾಗಿ ಇವತ್ತು ಇಪ್ಪತ್ತೇಳನೇ ತಾರೀಕು ಆ, ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆ ತನಕ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಅದರಲ್ಲಿ ಬೆಳಗ್ಗೆ ಮುಂಚೆ ಏಳು ಗಂಟೆಯಿಂದ ರಂಗಗೀತೆಗಳು ಶು ರಂಗಗೀತೆಯ ಕಾರ್ಯಕ್ರಮ ಪಾರ್ಕ್ಗಳಲ್ಲಿ, ಪಬ್ಲಿಕ್ ಸ್ಪೇಸಸ್ಗಳಲ್ಲಿ ಈ ಕಾರ್ಯಕ್ರಮಗಳು ಹೆಚ್ಚು ಹೆ- ನಡೆಯುತ್ತೆ ಈ ಈ ಬಾರಿ. ಅದು ಕೊನೆಗೆ ಕುವೆಂಪು ರಂಗಮಂದಿರದಲ್ಲಿ ಒಂದು ನಾಟಕ ನೋಡುವುದರ ಮುಖಾಂತರವಾಗಿ ಅವತ್ತಿನ ಪೂರ ಕಾರ್ಯಕ್ರಮ ಕೊನೆಗೊಳ್ಳುತ್ತೆ. ಶಿವಮೊಗ್ಗ ಆ, ಶಿವಮೊಗ್ಗದಲ್ಲಿ ಶು ಆ, ಬೆಳಗ್ಗೆ ಏಳು ಗಂಟೆಗೆ ಫ್ರೀಡಮ್ ಪಾರ್ಕಲ್ಲಿ ಆ, ನೆ- ಶು ಸಹ್ಯಾದ್ರಿ ಕಲಾ ತಂಡದವರಿಂದ ರಂಗಗೀತೆಗಳ ಪ್ರದರ್ಶನ ಇರುತ್ತೆ, ರಂಗಗೀತೆಗಳ ಕಾರ್ಯಕ್ರಮ ಬೆಳಗ್ಗೆ ಏಳಕ್ಕೆ ಫ್ರೀಡಮ್ ಪಾರ್ಕಲ್ಲಿ, ಎಂಟಕ್ಕೆ ನೆಹರು ಕ್ರೀಡಾಂಗಣದಲ್ಲಿ, ಒಂಬತ್ತಕ್ಕೆ ಬಸವೇಶ್ವರ ವೃತ್ತದಲ್ಲಿ ಹಾಗೂ ಮಧ್ಯಾಹ್ನ ಒಂದಕ್ಕೆ ಸಹ್ಯಾದ್ರಿ ಕಾಲೇಜು ಆವರಣದಲ್ಲಿ ನಡೆಯುತ್ತೆ. ಇನ್ಸ್ಟಲೇಷನ್ ಆರ್ಟ್ ಅಂತ ಒಂದು ಒಂದು ಸಣ್ಣ ಒಂದು ಆ, ಇದು ಶು- ಶುರು ಮಾಡ್ತಾ ಇದ್ದೀವಿ. ಏನಂದರೆ ನಾಟಕಗಳ ಸೆಟ್ಟು, ಅದರ ಪ್ರದರ್ಶ ಪರಿಕರಗಳನ್ನು ನಾವು ಬೇರೆ ಬೇರೆ ಪಬ್ಲಿಕ್ ಪ ಸ್ಪೇಸ್ ಡೊಮೈನಲ್ಲಿ ಪರ್ಫಾರ್ಮೆನ್ಸ್ ಆಗಿ ಅದನ್ನ ಇಡಬೇಕು ಅಂತ ಹೇಳಿ ಅಲ್ಲಿ ನಾಟಕದ ಒಂದು ಜಲಗಾರ ನಾಟಕದ ಒಂದು ಸೆಟ್ಟು, ಸೆಟ್ ಅಲ್ಲ, ಅದನ್ನು ಇನ್ಸ್ಟಲೇಷನ್ ಆರ್ಟು, ಅದು ಆ, ಮಹಾನಗರ ಪಾಲಿಕೆ ಆವರಣದಲ್ಲಿರುತ್ತೆ. ಮತ್ತೊಂದು ಕೋರ್ಟ್ ಆವರಣದಲ್ಲಿ We the People of India ಅನ್ನೋ ನಾಟಕದ ಒಂದು ಪ- ಪರಿಕರಗಳು ಅಲ್ಲಿರುತ್ತೆ ಮತ್ತು ಪ್ರಿಯಾಂಬಲ್ನ ರೀಡಿಂಗ್ ಅಲ್ಲಿ ಆಗ್ತಾ ಇರುತ್ತೆ. ಆ, ಮತ್ತೊಂದು ಆ,
Jayanagar police station.
ಆ, ಜಯನಗರ ಪೊಲೀಸ್ ಸ್ಟೇಷನ್ನಲ್ಲಿ ಸೈಬರ್ ಡಿಜಿಟಲ್ ಅರೆಸ್ಟ್ ಅಂತ ಹೇಳಿ ಅದೊಂದು ಇನ್ಸ್ಟಲೇಷನ್ ಆರ್ಟ್ ಅಲ್ಲಿ ಅಲ್ಲಿರುತ್ತೆ. ಜೊತೆಗೆ ರಂಗ ಉಪನ್ಯಾಸ ಒಂದು ಕಾರ್ಯಕ್ರಮ ಅಲ್ ಮೊಹಮ್ಮದ್ ಕಾಲೇಜಲ್ಲಿ ಬೆಳಗ್ಗೆ ಹನ್ನೊಂದು ಗಂಟೆಗೆ ವೆಂಕಟೇಶ್ವರ ಅವರು ನಡ್ ನಡೆಸ್ಕೊಡ್ತಾರೆ. ಮಧ್ಯಾಹ್ನ ಎರಡು ಗಂಟೆಗೆ ಮ- ಮೈತ್ರಿ ಕಾಲೇಜಲ್ಲಿ ಆ, ವಿಜಯ್ ನೀನಾಸಂ ಮತ್ತು ನಾಗರಾಜ್ ನೀಲ್ ಅವರು ರಂಗ ಪ್ರಾತ್ಯಕ್ಷಿತೆಯನ್ನು ಆ ಕಾಲೇಜಿನ ಬಿ ಎಡ್ ವಿದ್ಯಾರ್ಥಿಗಳಿಗೆ ಅಲ್ಲಿ ನೆರವೇರಿಸ್ಕೊಡ್ತಾರೆ.
ಒಂದು ಚಲನರಂಗ ಅಂಥೇಳಿ ಮತ್ತೊಂದು ಬೆಳಗ್ಗೆ ಶಿವಮೊಗ್ಗ ಹನ್ನೊಂದು ಗಂಟೆಗೆ ಒಂದು ಶುರು ಮಾಡ್ತಾ ಇದ್ದೀವಿ. ಇದು ಬಸ್ಸಿನಲ್ಲಿ ಒಂದು ಸಣ್ಣ ಒಂದು ಇಪ್ಪತ್ತು ನಿಮಿಷದ ಒಂದು ನಾಟಕದ ಪ್ರ ಪ್ರದರ್ಶನ. ಇಲ್ಲಿಂದ ಶಿವಮೊಗ್ಗದಿಂದ ಹೊರಟು ಅದು ಸವಳಂಗಕ್ಕೆ ಹೋಗುವ ಹೋಗುವಲ್ಲಿ ಮುಗಿಯುವ ಒಂದು ಪ್ರದರ್ಶನ ಆಗಿರುತ್ತೆ. ಶಿವಕುಮಾರ್ ಮಾವಲಿ ಅವರ ಒಂದು ಬಸ್ಸಿನಲ್ಲೇ ನಡೆಯುವ ಒಂದು ಕಥೆ ಇದೆ, ಮುಗಿಯದ ಪಯಣ ಅಂಥೇಳಿ. ಆ ಮುಗಿಯದ ಪಯಣವನ್ನು ಬಸ್ಸಿನಲ್ಲಿ ಪ್ರದರ್ಶನ ಮಾಡಲಾಗುತ್ತೆ.
ನಾಳೆ ಅನೌನ್ಸ್ ಮಾಡ್ತಾ ಇದ್ದೀವಿ. ಒಂದು ನೆಹರು ರಸ್ತೆಯಲ್ಲಿ ಒಂದು ಪ್ರದರ್ಶನ ಆಗುತ್ತೆ, ಅದನ್ನೊಂದು ನಾಳೆ ಅನೌನ್ಸ್ ಮಾಡ್ತೀವಿ. ಉಳಿದಂತೆ ಎಲ್ಲ ಕಾರ್ಯಕ್ರಮ ಇದರಲ್ಲಿದೆ. ನಮಗೆ ಇದು ವಿಶ್ವರಂಗಭೂಮಿ ದಿನಾಚರಣೆ ಅಂತಂದ್ರೆ ರಂಗಭೂಮಿ ಬಗ್ಗೆ ಜಾಗೃತಿ ಮೂಡಿಸೋದು ನಮ್ಮ ಉದ್ದೇಶ ಆಗಿದೆ. ಜನ ಜಾಸ್ತಿ ಬರಬೇಕು, ರಂಗಭೂಮಿ ಗೊತ್ತಾಗಬೇಕು. ನಾವಿಲ್ಲಿ ಬಹಳಷ್ಟು ಕಾರ್ಯಕ್ರಮ ಏನು ಯೋಜನೆ ಮಾಡಿದ್ದೀವಿ, ಇಲ್ಲಿ ನಾವು ಜನರು ಇರೋ ಹತ್ರನೇ ಹೋಗಿ ನಾಟಕವನ್ನು ಮಾಡ್ತಾ ಇದೀವಿ, ರಂಗಗೀತೆ ಮಾಡ್ತಾ ಇದೀವಿ, ಆಮೇಲೆ ಬಸ್ಸಲ್ಲಿ ಹೋಗಿ ನಾಟಕವನ್ನು ಮಾಡ್ತಾ ಇದೀವಿ, ಮತ್ತೆ ಕಾಲೇಜ್ಗಳಲ್ಲಿ ಹೋಗಿ ರಂಗ ಉಪನ್ಯಾಸ ಪ್ರಾತ್ಯಕ್ಷಿಕೆ ಮಾಡ್ತಾ ಇದೀವಿ. ಜನ ಇರೋ ಕಡೆ ಹೋಗಿ ಮಾಡ್ತಾ ಇದ್ದೀವಿ ಮತ್ತು ಜಾಸ್ತಿ ಜನ ಬರ್ಬೇಕು ಅಲ್ಲಿಗೆ ಅಂತಲೂ ನಮ್ಮ ಉದ್ದೇಶ ಆಗಿರೋದ್ರಿಂದ ಹಾಸ್ಯ ನಾಟಕವನ್ನು ಮಾಡ್ತಾ ಇದ್ದೀವಿ. ಮತ್ತೆ ಈ ಬೇಡಿಕೆ ಇದೆ ನಾಟಕಕ್ಕೆ, ಪ್ರದರ್ಶನ ಮಾಡಿ ಮರು ಪ್ರದರ್ಶನ ಮಾಡಿ ಅಂತೇಳಿ. ಬೇರೆ ನಾಟಕಗಳು ಇತ್ತು ನಮ್ಮಲ್ಲಿ, ಆದರೆ ಎಲ್ಲರ ಒಪ್ಪಿಗೆಯಿಂದ ಹಾಸ್ಯ ನಾಟಕವನ್ನೇ ಮಾಡೋಣ, ಹೆಚ್ಚು ಜನರು ರಂಗಭೂಮಿ ಬರೋಂಗಾಗಲಿ ಅಂತೇಳಿ ಮುದುಕನ ಮದುವೆ ನಾಟಕವನ್ನು ಅವತ್ತು ಪ್ರದರ್ಶನ ಮಾಡ್ತಾ ಇದ್ದೀವಿ.